ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು ಕಾವ್ಯ ಫ್ರಮ್ ಮಂಡ್ಯ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವಿಡಿಯೋ ಬಂದು ಪೂರ್ತಿಯಾಗಿ ಹೇರ್ ಕೇರ್ ರುಟೀನ್ ಆಗಿರುತ್ತೆ. ಹೌದು, ಪೋಸ್ಟ್ ಪಾರ್ಟಮ್ ಜರ್ನಿ ಅಂದಮೇಲೆ ಗೊತ್ತಿರುತ್ತೆ 2-3 ಮಂತ್ಸ್ ಆದಮೇಲೆ ಎಷ್ಟು ಹೇರ್ ಫಾಲ್ ಆಗೋಕ್ಕೆ ಶುರು ಆಗುತ್ತೆ ಅಂತ. ಸೊ ನಾನು ಆಲ್ಮೋಸ್ಟ್ ಕಂಟ್ರೋಲ್ ಬಂದಿದೆ ನಂದು ಹೇರ್ ಫಾಲ್ ಎಲ್ಲ. ಸೊ ನಾನು ಯಾವ ಥರ ಹೇರ್ ಆಯಿಲ್ನ ಯೂಸ್ ಮಾಡಿದೆ ಏನು ಅಂತೇಳಿ ಇವತ್ತಿನ ಒಂದು ವೀಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಈಗೊಂದು 2-3 ವೀಕ್ಸಿಂದ ಯೂಸ್ ಮಾಡ್ತಾ ಇದ್ದೀನಿ. ಸೊ ಹೇರ್ ಫಾಲ್ ಎಲ್ಲ ತುಂಬಾ ಕಂಟ್ರೋಲಿಗೆ ಬಂದಿದೆ. ಜೊತೆಗೆ ಬೇಬಿ ಹೇರ್ಸ್ ಎಲ್ಲ ಬರ್ತಾ ಇದೆ, ಅಂದರೆ ಹೇರ್ ಗ್ರೋತ್ ಆಗ್ತಾ ಇದೆ ಕೂಡ. ಸೊ ಆಲ್ಮೋಸ್ಟ್ ನನಗೆ ತುಂಬಾ ಹೆಲ್ಪ್ ಆಯಿತು ಇದರಿಂದ. ಸೊ ಅದಕ್ಕೆ ಇವತ್ತು ನಿಮಗೆಲ್ಲ ಈ ಒಂದು ಹೇರ್ ಆಯಿಲ್ನ ಹೇಗೆ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ತೋರಿಸೋಣ ಅಂತೇಳಿ ಇವತ್ತಿನ ಒಂದು ವೀಡಿಯೋನ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅಂತ ಅನಿಸಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಜೊತೆಗೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲೀಸ್ಗೆ ಶೇರ್ ಮಾಡಿ.
ಸೊ ಈ ಒಂದು ವಿಡಿಯೋ ಮಾಡಿರುವಂಥದ್ದು ಆಲ್ಮೋಸ್ಟ್ 1 ಮಂತ್ ಆಗಿದೆ, ಇವಾಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಏನು ಬೇಜಾರು ಮಾಡ್ಕೋಬೇಡಿ ಆಯಿತಾ. ಆಮೇಲೆ ತುಂಬ ಜನ ಕೇಳ್ತಾ ಇದ್ದೀರಾ, ಮೆಸೇಜ್ ಅಂದರೆ ಕಮೆಂಟ್ಸ್ ಎಲ್ಲ ಹಾಕ್ತಾ ಇದ್ದೀರಾ, ಯಾಕೆ ಲೈವ್ ಬರ್ತಾ ಇಲ್ಲ, ಯಾಕೆ ವ್ಲಾಗ್ಸ್ ಮಾಡ್ತಾ ಇಲ್ಲ, ಏನಕ್ಕೆ ವೀಡಿಯೋಸ್ ಹಾಕ್ತಾ ಇಲ್ಲ ಅಂತ ತುಂಬ ಜನ ಕಮೆಂಟ್ಸ್ ಮಾಡಿದ್ರೆ ತುಂಬ ತುಂಬ thanks. ನೀವು ಕೂಡ ನನ್ನ ನೆನ್ಪಿಟ್ಕೊಂಡು ನನಗೋಸ್ಕರ ಹಿಂಗೆ ಕಮೆಂಟೆಲ್ಲ ಮಾಡಿ ಕೇಳ್ತಾ ಇದ್ದೀರಾ, ತುಂಬ ಖುಷಿ ಆಯಿತು ನನಗೆ. ಸೊ ಏನಂದರೆ ಇಲ್ಲಿಂದ ಅತ್ತೆ ಮನೆಗೆ ಹೋಗಿದೆ, ಅಲ್ಲಿಂದ ನಾನು ದೊಡ್ಡಮ್ಮ ಮನೆಗೆ ಶಿಫ್ಟ್ ಆದೆ. ಸೊ ದೊಡ್ಡಮ್ಮ ಮನೇಲಿ ಸ್ವಲ್ಪ ದಿನ ಅಂದರೆ ಎಲ್ಲ ಇವಾಗ ಅಕ್ಕಂದರು ಮಕ್ಕಳು ಎಲ್ಲ ಬಂದಿದ್ರಲ್ಲ ಹಾಲಿಡೇಸ್ಗೆ ಅಂದ್ಬಿಟ್ಟು, ಸೊ ಅವ್ರ ಜೊತೆ ಸ್ವಲ್ಪ ದಿನ ಟೈಮ್ ಸ್ಪೆಂಡ್ ಮಾಡೋಣ ಅಂತ. ನನಗೆ ತುಂಬ ಇಷ್ಟ ದೊಡ್ಡಮ್ಮ ಊರು ಅಂದರೆ. ಚಿಕ್ಕದಿಂದ ನಾನು ಆಲ್ಮೋಸ್ಟ್ ಅಲ್ಲೇ ಹೆಚ್ಚು ರಜೆ ಬಂದಾಗೆಲ್ಲ ನಾನಲ್ಲಿ ಹೋಗ್ತಿದ್ದೆ. ಸೊ ಇವಾಗ ಅಕ್ಕನ ಮಕ್ಕಳು ಬಂದಿದ್ದಾರೆ, ಸೊ ಅವನ್ನೆಲ್ಲ ಸ್ವಲ್ಪ ದಿನ ಎಂಜಾಯ್ ಮಾಡೋಣ ಅವ್ರ ಜೊತೆ ಅಂತೇಳಿ ಒಂದು 15 to 20 days ಅಲ್ಲೇ ಉಳ್ಕೊಬಿಟ್ಟೆ. ಅಲ್ಲಿ ಮೇಯ್ನ್ ಪ್ರಾಬ್ಲಮ್ ಏನಪ್ಪ ಅಂದರೆ ನೆಟ್ವರ್ಕ್ ಪ್ರಾಬ್ಲಮ್ ಇತ್ತು. ಸೊ ನಂದು ಜಿಯೋ ಸಿಮ್ ಜಿಯೋ ಆಗಿರೋದ್ರಿಂದ ಅಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ತುಂಬ ಇತ್ತು. ಸೊ ಶಾರ್ಟ್ಸ್ ಅಪ್ಲೋಡ್ ಮಾಡ್ಬೋದಾಗಿತ್ತು, ಲೆಂತಿ ವೀಡಿಯೋಸ್ ತುಂಬಾ ಕಷ್ಟ ಆಗ್ತಿತ್ತು. ಸೊ ಅದಕ್ಕೆಲ್ಲ ವ್ಲಾಗ್ಸ್ ಎಲ್ಲ ಮಾಡಿ ಮಾಡಿ ಇಟ್ಕೊಂಡು ಅಲ್ಲಿಂದ ಬಂದಮೇಲೆ ಬೇಕಿದ್ರೆ ಒಂದೊಂದಾಗಿ ಅಪ್ಲೋಡ್ ಮಾಡೋಣ ಅಂತೇಳಿ ಇವತ್ತು ಅಪ್ಲೋಡ್ ಮಾಡೋಕ್ಕೆ ಶುರು ಮಾಡಿದ್ದೀನಿ. So thank you so much ಎಲ್ಲರೂ ಸಪೋರ್ಟ್ ಮಾಡ್ತಿರೋದಕ್ಕೆ. ಈ ವಿಡಿಯೋನ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿ.
ಸೊ ನಾನು ಆಗಲೇ ಹೇಳ್ದಂಗೆ ಇವತ್ತು ನನ್ನ ಒಂದು ಸಿಂಪಲ್ ಆದ ಹೇರ್ ಕೇರ್ ರುಟೀನ ತೋರಿಸ್ಕೊಡ್ತಾ ಇದ್ದೀನಿ. ಅಂತ ಅಂದರೆ ಸಿಂಪಲಾಗಿ ಹೋಮ್ ಮೇಡ್ ಹೇರ್ ಆಯಿಲ್ನ ಹೇಗೆ ಪ್ರಿಪೇರ್ ಮಾಡೋದು ಅಂತ. ಸೊ ರೀಸೆಂಟ್ ವ್ಲಾಗಲ್ಲಿ ನೋಡಿರ್ಬೋದು, ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಬಂದಿದ್ದಾಗ ಅವರು ಕರ್ಬೇವಿನ ಸೊಪ್ಪನ್ನ ತಂದು ಕೊಟ್ಟಿದ್ರು, ಅವರೇ ಬೆಳೆದಿರೋದು. ಸೊ ಅದನ್ನು ಸ್ವಲ್ಪ ಯೂಸ್ ಮಾಡಿಕೊಂಡು ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಸೊ ನಾನಿಲ್ಲಿ ತೊಗೊಂಡಿರುವಂಥ ಇಂಗ್ರೀಡಿಯೆಂಟ್ಸ್ ಬಂದು ಕೊಕೊನಟ್ ಆಯಿಲ್ ಅಂದರೆ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ, ಜೊತೆಗೆ ಕ್ಯಾಸ್ಟರ್ ಆಯಿಲ್ ಅಂದರೆ ಹರಳೆಣ್ಣೆನ ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ಫ್ರೆಶ್ ಆಗಿರುವಂಥ ಕರಿ ಲೀವ್ಸ್ ಅಂದರೆ ಕರ್ಬೇವಿನ ಸೊಪ್ಪು, ಜೊತೆಗೆ 1 ಟೇಬಲ್ ಸ್ಪೂನಷ್ಟು ಮೆಂತ್ಯ ಕಾಳನ್ನ ತೊಗೊಂಡಿದ್ದೀನಿ. ಸೊ ನಿಮಗೇನಾದರೂ ಹೇರ್ ಫಾಲ್ ಆಗ್ತಾ ಇದೆ, ಡ್ಯಾಂಡ್ರಫ್ ತುಂಬ ಇದೆ ಮತ್ತು ಹೇರ್ ಗ್ರೋತ್ ಆಗ್ತಿಲ್ಲ, ಈ ಥರ ಹಲವಾರು ಪ್ರಾಬ್ಲಮ್ಸ್ ಇದ್ದರೆ ಈ ಒಂದು ಹೇರ್ ಆಯಿಲ್ನ ಪ್ರಿಪೇರ್ ಮಾಡಿ ಯೂಸ್ ಮಾಡಿ ನೋಡಿ, ನಿಮಗೆ 3 to 4 ವೀಕ್ಸಲ್ಲಿ ರಿಸಲ್ಟ್ ಖಂಡಿತವಾಗ್ಲೂ ಸಿಗುತ್ತೆ. ಸೊ ಇವಾಗ ಒಂದು ಪ್ಯಾನ್ಗೆ 1 ಕಪ್ಪಷ್ಟು ಕೊಬ್ಬರಿ ಎಣ್ಣೆ, 2ರಿಂದ 3 ಟೇಬಲ್ ಸ್ಪೂನಷ್ಟು ಹರಳೆಣ್ಣೆ, ಹಾಗೆ 1 ಟೀ ಸ್ಪೂನಷ್ಟು ಮೆಂತ್ಯ ಕಾಳನ್ನು ಹಾಕೊಂಡು ಅದು ಬಿಸಿ ಆಗೋದಕ್ಕೆ ಬಿಡಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಬಿಡಬೇಕು.
ಸೊ ಇತ್ತೀಚೆಗೆ ಅಷ್ಟೇ ನಾನು ಈ ಥರ ಒಂದು ಹೇರ್ ಕೇರ್ ಆಗಿರ್ಬೋದು, ಸ್ಕಿನ್ ಕೇರ್ ಆಗಿರ್ಬೋದು ಎಲ್ಲ ಮಾಡೋಕ್ಕೆ ಶುರು ಮಾಡಿರೋದು. ಸ್ಟಾರ್ಟಿಂಗ್ ಏನು ಮಾಡ್ಕೊತಿಲ್ಲ, ಅಯ್ಯೋ ಹೆಂಗೆ ಬೇಕು ಹಂಗೆ ಇರ್ತಿದ್ವಿ. ಬಟ್ ಏಜ್ ಆಗ್ತಾ ಆಗ್ತಾ ಎಲ್ಲವೂ ರೂಢಿ ಆಗಲೇಬೇಕಾಗುತ್ತೆ, ಅವನು ಏನೂ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಎಲ್ಲಿ ಹೇರ್ ಫಾಲ್ ಆಗೋಕ್ಕೆ ಶುರು ಆಯಿತು, ಯಾವಾಗ ಸ್ಟಾರ್ಟ್ ಆಯಿತು, ಆವಾಗ ತಡಿಯಪ್ಪ ಏನಾದರೂ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇವಾಗ ಶುರು ಮಾಡ್ಕೊಂಡಿದ್ದೀನಿ. ಸೊ ಈ ಒಂದು ಹೇರ್ ಆಯಿಲ್ ನನಗೆ ತುಂಬಾ ಹೆಲ್ಪ್ ಮಾಡಿದೆ. ಈಗ ಆಲ್ಮೋಸ್ಟ್ ನನ್ನ ಹೇರ್ ಫಾಲ್ ಎಲ್ಲ ಕಂಟ್ರೋಲ್ ಆಯಿತು, ಮತ್ತು ಶೈನಿಂಗ್ ಕೂಡ ಬಂದಿದೆ ನನ್ನ ಹೇರು. ಸೊ ಅದಕ್ಕೋಸ್ಕರ ನಿಮಗೆ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. 100% ಎಫೆಕ್ಟಿವ್ ಆಗಿರುತ್ತೆ ಈ ಒಂದು ಹೇರ್ ಆಯಿಲ್. ಈ ಒಂದು ಕಾಂಬಿನೇಷನಲ್ಲಿ ನೀವು ಆರಾಮ್ಸೆ ಯೂಸ್ ಮಾಡ್ಬೋದು. ಯಾರೆಲ್ಲ ಒಂಥರ ಫ್ರ್ಯಾಗ್ರೆನ್ಸ್ ಅಲರ್ಜಿ ಇರುತ್ತೆ, ಹೆವಿ ಫ್ರ್ಯಾಗ್ರೆನ್ಸ್ ಬರುತ್ತೆ ಕೆಲವೊಂದು ಆಯಿಲು, ಸೊ ಇದಾದರೆ ಸಿಂಪಲ್ಲಾಗಿ ಎಲ್ಲರೂ ಕೂಡ ಯೂಸ್ ಮಾಡ್ಬೋದು.
ಸೊ ಇವಾಗ ನೋಡ್ತಾ ಇರ್ಬೋದು ನೀವು, ಮೆಂತ್ಯ ಕಾಳು ಕಲರ್ ಚೇಂಜ್ ಆಗ್ತಾ ಬರ್ತಾ ಇದೆ. ಸೊ ಇದಕ್ಕೆ ನಾವು ತೊಗೊಂಡಿರುವಂಥ ಕರ್ಬೇವಿನ ಸೊಪ್ಪು, ಫ್ರೆಶ್ ಆಗಿ ಏನಿರುತ್ತೆ ಕರ್ಬೇವಿನ ಸೊಪ್ಪನ್ನು ಒಂದು ಇಡಿಯಷ್ಟು ಅಥವಾ ಅದಕ್ಕಿಂತ ಸ್ವಲ್ಪ ಹೆಚ್ಚಾಗೇ ತೊಗೋಬೋದು, ಹಾಕೊತಾ ಇದ್ದೀನಿ. ಸೊ ಇವಾಗ ನೊರೆಲ್ಲ ಈ ಥರ ಬರುತ್ತೆ. ಸೊ ಏನಾಗಲ್ಲ, ಹೀಗೇ ಕರ್ಬೇವಿನ ಸೊಪ್ಪು ಹಾಕಿದಾಗ ನೊರೆಲ್ಲ ತುಂಬ್ಕೊಬಿಡುತ್ತೆ. ಸೊ ಇದೆಲ್ಲ ಕಮ್ಮಿ ಆಗೋವರೆಗೂ ಅದನ್ನು ಲೈಟಾಗಿ ಕಮ್ಮಿ ಫ್ಲೇಮಲ್ಲಿ ನೀವು ಬಿಸಿ ಮಾಡ್ತಾ ಬರಬೇಕಾಗತ್ತೆ. ಉರಿನ ಹೆಚ್ಚಾಗಿ ಕೊಟ್ಬಿಟ್ರೆ ಸೀದೋದಂಗೆಲ್ಲ ಆ ಥರ ಎಲ್ಲ ಆಗ್ಬಿಡುತ್ತೆ. ಸೊ ಆದಷ್ಟು ಕಮ್ಮಿ ಉರಿನಲ್ಲೇ ಕರ್ಬೇವಿನ ಸೊಪ್ಪು ಮತ್ತು ಮೆಂತ್ಯ ಕಾಳು ಅದ್ರ ಸಾರಾಂಶ ಬಿಡೋವರೆಗೂ ಈ ಥರ ಬಿಸಿ ಮಾಡ್ತಾ ಬರಬೇಕು. ಇವಾಗ ನೋಡ್ತಾ ಇರ್ಬೋದು, ಈಗ ಹೇರ್ ಆಯಿಲ್ ಪ್ರಿಪೇರ್ ಆಗಿದೆ. ಇವಾಗ ಸ್ಟವ್ನ ಆಫ್ ಮಾಡ್ತಾಯಿದ್ದೀನಿ. ಈ ರೀತಿಯಾಗಿ ಫುಲ್ ಹೇರ್ ಆಯಿಲ್ದು ಕೂಡ ಕಲರ್ ಚೇಂಜ್ ಆಗಿರುತ್ತೆ, ಅದ್ರ ಸಾರಾಂಶ ಎಲ್ಲ ಆಯಿಲ್ಗೆ ಬಂದಿರುತ್ತೆ. ಸೊ ಇವಾಗ ಇದನ್ನು ಫಿಲ್ಟರ್ ಮಾಡಿಕೊಂಡು ಒಂದು ಬೌಲ್ಗೆ ಅಥವಾ ಒಂದು ಬಾಟಲ್ಗೆ ನೀವು ಫಿಲ್ ಮಾಡಿಕೊಂಡು ಯೂಸ್ ಮಾಡ್ತಾ ಬರ್ಬೋದು. ಸೊ ಈ ಒಂದು ಹೇರ್ ಆಯಿಲಿಂದ ಕಮ್ಮಿ ವಯಸ್ಸಿಗೆ ಇದು ನರೆ ಕೂದಲು ಬರುತ್ತೆ, ಗ್ರೇ ಕಲರ್ ಆಗುತ್ತೆ, ಈ ಥರ ಎಲ್ಲ ಪ್ರಾಬ್ಲಮ್ಸ್ ಇದ್ದರೆ ಈ ಒಂದು ಹೇರ್ ಆಯಿಲ್ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ನಮ್ಮ ಒಂದು ಕೂದಲನ್ನು ಕಪ್ಪಾಗಿಸೋದಕ್ಕೆ ಹೆಲ್ಪ್ ಮಾಡುತ್ತೆ, ಜೊತೆಗೆ ಸ್ಟ್ರಾಂಗ್ ಆಗಿ ಬೆಳೆಯೋದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಈ ಒಂದು ಹೇರ್ ಆಯಿಲ್ನ ನೀವು ವಾರದಲ್ಲಿ 2ರಿಂದ 3 ಸಲ ಯೂಸ್ ಮಾಡ್ಬೋದು. ಸೊ ಚೆನ್ನಾಗಿ ಮಸಾಜ್ ಕೊಡಬೇಕು. ಏನು ಯಾವುದೇ ಒಂದು ಆಯಿಲ್ ಹಾಕ್ಕೊಂಡ್ರು ನೀವು ಎಷ್ಟು ಮಸಾಜ್ ಕೊಡ್ತೀರೋ ಅಷ್ಟು ಒಳ್ಳೆಯದು. ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಾಗುತ್ತೆ, ಆವಾಗ ಕೂದಲು ಚೆನ್ನಾಗಿ ಬೆಳೆಯೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಈ ರೀತಿಯಾಗಿ ಒಂದು 5ರಿಂದ 10 ನಿಮಿಷಗಳ ಕಾಲ ಸ್ವಲ್ಪ ಮಸಾಜ್ನ ಕೊಟ್ಟು ಅದಾಗಿದ್ದು 1 ಅವರ್ಗೆ ನೀವು ತಲೆ ಸ್ನಾನ ಮಾಡ್ಬೋದು. ಇಲ್ಲ ಅಂತಂದರೆ ಓವರ್ ನೈಟ್ ಬಿಟ್ಕೊಂಡು ಕೂಡ ಮಾರನೆಗೆ ಹೇರ್ ವಾಶ್ ಮಾಡ್ಕೋಬೋದು. ಸೊ ಈ ಒಂದು ರಿಸಲ್ಟ್ ಅಥವಾ ಈ ಒಂದು ರೆಮಿಡಿ ನಿಮಗೆ ಇಷ್ಟ ಆಗಿದ್ದರೆ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ ಬೇಕು ಅಂದರೂ ಕೂಡ ಕಮೆಂಟ್ ಮಾಡಿ ತಿಳಿಸಿ.
ಎತ್ಕೋತೀನಿ ಇರು. ಎತ್ತಿಸು ಇಲ್ಲಿ ಅಂದ್ರೆ ಬಾಕ್ಸ್ ಮಾಡ್ಬಿಟ್ಟು ಹಿಂಗೆ ಹಾಕ್ಬಿಡ್ಮ, ಬಸ್ಗೆ ಹಾಕ್ಬಿಡ್ಮ.
ಒಳ್ಳೆ ಕೆಲಸ.
ಪಾಂಡವಪುರಕ್ಕೆ ಹೋಯ್ತೀನಿ ಅಂತ ಕತ್ತಳವ್ರಿಗೆ ಕಳ್ಸ್ಕೊಟ್ಟವು ಪ್ಯಾಕ್ ಮಾಡ್ಬಿಟ್ಟು.
ಇದೇನು ಸಡನ್ನಾಗಿ ಈ ಥರ ಬಟ್ಟೆ ಎಲ್ಲ ರಾಶಿ ಹಾಕ್ತಾಯಿದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಸೊ ಪ್ರತಿಯೊಬ್ಬ ಹೆಣ್ಮಗಳಿಗೂ ಒಂದು ಭಾರವಾದ ಮನಸ್ಸಿನಿಂದ ಬಿಟ್ಟು ಹೋಗೋ ದಿನ, ಒಂದು ಮದುವೆ ಆಗಿದ್ದ ದಿನ, ಮದುವೆ ಆಗಿ ಗಂಡನ ಮನೆಗೆ ಹೋಗೋ ದಿನ, ಅದು ಬಿಟ್ಟರೆ ಬಾಣಂತನ ಮುಗಿಸ್ಕೊಂಡು ಗಂಡನ ಮನೆಗೆ ಮತ್ತೆ ಹೋಗಬೇಕಲ್ಲ ಆ ಒಂದು ದಿನ, ಅವೆರಡೂ ಕೂಡ ಅವಳಿಗೆ ತುಂಬಾ ನೋವುಂಟು ಮಾಡುವಂಥ ದಿನ ಅಂತಲೇ ಹೇಳ್ಬೋದು. ಸೊ ಕೊನೆಗೂ ಆ ದಿನ ನನಗೂ ಬಂದಿದೆ.
ಎಷ್ಟು ಬೇಗ 9 ತಿಂಗಳಾಯಿತು ಅನ್ನೋದೇ ಗೊತ್ತಾಗ್ತಿಲ್ಲ, ಅಷ್ಟು ಬೇಗ ಟೈಮ್ ಓಡ್ತಾ ಇದೆ ಅಂತಲೇ ಹೇಳ್ಬೋದು. ಬಟ್ ಅದೇ ಒಂದು ಭಾರವಾದ ಮನಸ್ಸಿಂದ ದಿನಗಳನ್ನ ಕಳೀತಾ ಇದ್ದೀವಿ. ನನ್ನ ಮಕ್ಕಳು ಇರೋದ್ರಿಂದನೇ ಎಷ್ಟೊಂದು ನೋವುಗಳು, ಬೇಜಾರು ಎಲ್ಲ ಕಮ್ಮಿ ಆಗ್ತಿರೋದು. ಸೊ ಅವರಿಂದನೇ ನಾವು ಇಷ್ಟು ಟೈಮ್ ಪಾಸ್ ಮಾಡಿಕೊಂಡು ದಿನಗಳನ್ನ ಕಳೀತಾ ಇದ್ದೀವಿ. ಸೊ ಈಗ 9 ತಿಂಗಳಾದ ತಕ್ಷಣ ತೊಟ್ಲು ತಿರುಗಾಡಿಸೋ ಶಾಸ್ತ್ರ ಇರುತ್ತಲ್ಲ, ಅತ್ತೆ ಮನೆಗೆ ಹೋಗೋದು, ತವರ ಮನೆಯಿಂದ ಗಂಡನ ಮನೆಗೆ ಹೋಗೋದು. ಸೊ ಅದಕ್ಕೋಸ್ಕರ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀವಿ. ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೋಬೇಕು, ನಂದು ಪಾಪದು ಎಲ್ಲ. ಸೊ ಹಾಗಾಗಿ ವಾರ್ಡ್ರೋಬ್ ಎಲ್ಲ ಮೆಸ್ಸಿ ಆಗಿತ್ತಲ್ಲ, ಅದೆಲ್ಲ ಜೋಡಿಸ್ಕೊಬಿಡೋಣ, ಮಡ್ಸ್ಕೊಂಡು ಇಟ್ಕೊಬಿಟ್ರೆ ಸರಿ ಹೋಗ್ಬಿಡುತ್ತೆ, ಯಾವ್ದು ಬೇಕು ತೊಗೊಂಡು ಹೋಗೋಕ್ಕೆ ಅಂತೇಳಿ ಹಾಗೆ ವೀಡಿಯೋ ಮಾಡಿಕೊಂಡು ಬಟ್ಟೆಗಳು ಮಡಿಸ್ತಾ ಇದ್ವಿ. ಸೊ ಅಪ್ಪ ಇಲ್ಲದೇ ಇದ್ರೂ ಕೂಡ ನನ್ನ ಈ ಒಂದು ಬಾಣಂತನದ ಜರ್ನಿ ತುಂಬಾ ಈಸಿಯಾಗಿ ಆಯಿತು ಅಂತಲೇ ಹೇಳ್ಬೋದು. ಸೊ ಅಪ್ಪನ ಫ್ಯಾಮಿಲಿ ಆಗಿರ್ಬೋದು, ಅಮ್ಮನ ಫ್ಯಾಮಿಲಿ ಆಗಿರ್ಬೋದು, ನಮಗೆ ಪ್ರತಿದಿನ ಪ್ರತಿ ಕ್ಷಣ ನಮಗೆ ಧೈರ್ಯವಾಗಿದ್ದು ನಮಗೆ ಎಲ್ಲ ಥರ ಸಹಾಯ ಮಾಡ್ತಾರೆ, ನಮಗೆ ಸಪೋರ್ಟ್ ಸಿಸ್ಟಮ್ ಆಗಿದ್ದರು. ಸೊ ಅದರಿಂದನೇ ನಮ್ಮ ಈ ಒಂದು ಬಾಣಂತನ ಯಾವುದೇ ಒಂದು ತೊಂದರೆ ಇಲ್ದಿರ, ಏನೇ ಒಂದು ಒಂದು ಕೊರತೆ ಇಲ್ಲದೆ ಹಂಗೆ ನೋಡ್ಕೊಂಡಿದ್ದಾರೆ. ತುಂಬ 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 thanks ಅಂತ ಹೇಳ್ಬೋದು. ಎಷ್ಟು thanks ಹೇಳಿದ್ರು ಸಾಕಾಗಲ್ಲ. ಸೊ ಅವರ ಈ ಒಂದು ಸಹಾಯ ಆಗಿರ್ಬೋದು, ಈ ಒಂದು ಸಪೋರ್ಟ್ ಆಗಿರ್ಬೋದು, ನಾನು ಕೊನೆವರೆಗೂ ಮರೆಯೋದಿಲ್ಲ. ಸೊ ಮುಂದಿನ ವೀಡಿಯೋಸ್ನ ನೋಡ್ತಾ ಹೋಗ್ತಾ ಇರಿ. ಏನೇನೆಲ್ಲ ಮಾಡಿದ್ವಿ, ಹೆಂಗಿತ್ತು ನಮ್ಮ ಅತ್ತೆ ಮನೆ, ಅದೆಲ್ಲ ಗಂಡನ ಮನೆ ಎಲ್ಲ ತೋರಿಸ್ತೀನಿ, ನಮ್ಮ ಫ್ಯಾಮಿಲಿ ಎಲ್ಲ ಪರಿಚಯ ಮಾಡಿಸ್ಕೊಡ್ತೀನಿ. ಸೊ ಈ ಒಂದು ವಿಡಿಯೋ, ಇವತ್ತಿನ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಸೊ ಈ ಒಂದು ನನ್ನ ಒಂದು ಚಾನಲಲ್ಲಿ ನೀವು ಪೋಸ್ಟ್ಪಾರ್ಟಮ್ ಜರ್ನಿ ಬಗ್ಗೆ ಅಥವಾ ಮಕ್ಕಳ baby care, food, shopping haul, ಈ ಥರ ಎಲ್ಲ ಥರ ವೀಡಿಯೋಸು ನೋಡ್ಬೋದು. ಸೊ ಒಂದು ಸಲ ಚೆಕ್ ಮಾಡಿ ನೋಡಿ, ಇಷ್ಟ ಆದರೆ ಫಾಲೋ ಮಾಡೋದನ್ನು ಮರಿಬೇಡಿ. Thank you so much.
ಪಾಪ
ಹೋಗು, ಹೋಗಿ ಈಸ್ಕೊಪ್ಪ, ನಿಂದು ಅದು ಕೊಡು ಅಣ್ಣ ಅನ್ನು. ಹೋಗು ಹೋಗು ಈಸ್ಕೋ. ಏ ಅದ್ ನಿಂದಲ್ಲ, ಕೊಡಲೇ ತಮ್ಮ ಪಾಪದು. ಗುಡ್ಡು ಈಸ್ಕೋ,
ಹೋಗಿ ಇಸ್ಕೊ, ಹೋಗಿ ಇಸ್ಕೊ.
ಕಿತ್ಕೋ ಹೋಗಿ.
ಪಾಪ ಪಾಪ ಹೋಗಿ ಇಸ್ಕೊಳ್ಳಿ, ಹೋಗಿ ಹೋಗಿ, ಒಳ್ಳೆ ಕಣ, ಹೋಗಿ.